ನಮಸ್ಕಾರ, ವಿವಿಸಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಚನ್ನರಾಯಪಟ್ಟಣ. ಅಂತೂ ನಗರಸಭೆ, ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಮೀಸಲಾತಿ ಪಾಲಿಟಿಕ್ಸ್ಗೆ ತೆರೆ ಬಿದ್ದಿದೆ. ಹಾಸನ ಜಿಲ್ಲೆಯ ಎಂಟು ಸ್ಥಳೀಯ ಸಂಸ್ಥೆಗಳ ಪೈಕಿ ಎರಡು ನಗರಸಭೆ, ನಾಲ್ಕು ಪುರಸಭೆ ಹಾಗೆ ಎರಡು ಪಟ್ಟಣ ಪಂಚಾಯಿತಿಗಳ ಅಧ್ಯಕ್ಷ ಉಪಾಧ್ಯಕ್ಷ ಗದ್ದುಗೆ ಏರಲು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇದರ ನಡುವೆ ಎಲೆಕ್ಷನ್ ನಡೆಯೋದು ಮಾತ್ರ ಬಾಕಿ ಇದೆ. ಆದರೆ ಜೆಡಿಎಸ್ ಪ್ರಾಬಲ್ಯವೇ ಹೆಚ್ಚಿರುವ ಹಾಸನ ನಗರಸಭೆಯಲ್ಲಿ ಕಳೆದ ಬಾರಿ ಮಾತ್ರ ಜಿಲ್ಲೆಯ ಏಕಮಾತ್ರ ಬಿಜೆಪಿ ಶಾಸಕರಾಗಿದ್ದ ಪ್ರೀತಂ ಗೌಡರ ನೇತೃತ್ವದಲ್ಲಿ ತಮ್ಮದೇ ಸರ್ಕಾರದ ಕೃಪಾ ಪೋಷಿತದಿಂದ ಮೀಸಲಾತಿ ಕಾರ್ಡ್ ಅಸ್ತ್ರವನ್ನ ಬಳಕೆ ಮಾಡಿ ಬಿಜೆಪಿ ಸದಸ್ಯರಿಗೆ ಅಧ್ಯಕ್ಷ ಗಾದಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ರು. ಬಹುಮತವಿರುವ ಜೆಡಿಎಸ್ ಎಲ್ಲ ಇದ್ದು ಏನೂ ಇಲ್ಲವಾಗಿತ್ತು. ಆದರೆ ಈ ಬಾರಿ ಮಾತ್ರ ಮೀಸಲಾತಿ ಪ್ರಕಟ ಆಗ್ತಿದ್ದಂತೆಯೇ ಪ್ರಬಲ ಆಕಾಂಕ್ಷಿಗಳ ಪೈಪೋಟಿ ಗರಿಗೆದರಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಈ ಬಾರಿ ಲಾಭದಾಯಕವಾಗಿ ವರವಾಗಬಹುದಾ ಎಂಬ ಲೆಕ್ಕಾಚಾರವನ್ನ ಕೂಡ ಆಗ್ತಾ ಇದ್ದಾರೆ. ಒಂದಷ್ಟು ಮಂದಿ ಬಹಿರಂಗವಾಗಿ ಹೇಳ್ಕೊಂಡ್ರೆ ಇನ್ನೊಂದಷ್ಟು ಮಂದಿ ತೆರೆಮರೆಯಲ್ಲಿ ಟವಲ್ ಹಾಕಿ ವರಿಷ್ಠರ ಕೃಪಾ ಕಟಾಕ್ಷ ಸಿಗಬಹುದಾ ಎಂಬ ಲೆಕ್ಕಾಚಾರದಲ್ಲಿ ಎದುರು ನೋಡ್ತಿದ್ದಾರೆ. ಅವರಲ್ಲಿ ಯಾರ್ಯಾರು ಏನೇನ್ ಮಾತನಾಡಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಸರ್, ಈಗ ಹಾಸನ ನಗರಸಭೆಯ ಮೀಸಲಾತಿ ಎರಡನೇ ಅವಧಿಗೆ ಪ್ರಕಟ ಆಗಿದೆ. ಈ ಹಾಸನ ನಗರಸಭೆಯ ಮೂವತ್ತು ಸದಸ್ಯರ ಪೈಕಿ ಹದಿನೇಳು ಜನ ಜೆ ಡಿ ಎಸ್ಸು, ಹದಿಮೂರು ಜನ ಬಿ ಜೆ ಪಿ, ಮೂರು ಜನ ಪಕ್ಷೇತರರು, ಇಬ್ಬರು ಕಾಂಗ್ರೆಸ್ ಗೆದ್ದಿದ್ದಾರೆ. ಅದೇ ರೀತಿ ಒಬ್ಬರು M P, M L A, M L C ಈ ಮೂರು ಜನಗಳ ಒಟ್ಟು ಮತ, ನಗರಸಭೆಯ ಸದಸ್ಯರ ಒಟ್ಟು ಟೋಟಲ್ ಮತ ಮೂವತ್ತೆಂಟು ಆಗ ಸಂಖ್ಯೆ. ಅದರಲ್ಲಿ ಹದಿನೇಳು ಪ್ಲಸ್ ಎರಡು ಪ್ಲಸ್ ಎರಡು ಪ್ಲಸ್ ಎರಡು ಅಲ್ಲಿಗೆ ಇಪ್ಪತ್ತ್ಮೂರು ಜನ ಸದಸ್ಯರ ಬೆಂಬಲ ಜೆ ಡಿ ಎಸ್ ಪಕ್ಷಕ್ಕೆ ಇದೆ. ಈ ಮೊದಲನೇ ಅವಧಿ ಎರಡು ಪಕ್ಷ ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಜೆ ಡಿ ಎಸ್ ಆಗುತ್ತೆ, ಹದಿಮೂರು ಬಿ ಜೆ ಪಿ ಆಗುತ್ತೆ, ಎರಡು ಕಾಂಗ್ರೆಸ್ ಇದೆ. ಈ ಹಿಂದೆ ಹಾಸನ ನಗರಸಭೆ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನದ ಒಂದು ಕ್ಯಾಟಗರಿಯಲ್ಲಿ ಎಸ್ ಟಿ ಕ್ಯಾಟಗರಿ ಬಂದಿತ್ತು. ಅದ ಆ ಕ್ಯಾಟಗರಿಯನ್ನು ಒಂದು ಪ್ರಶ್ನಿಸಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು. ಅದಾದ ನಂತರ ಎರಡನೇ ಅವಧಿಗೆ ನಿನ್ನೆ ಕ್ಯಾಟಗರಿ ಹಿಂದುಳಿದ ವರ್ಗ ಮತ್ತು ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಮಹಿಳಾ ಸಾಮಾನ್ಯವಾಗಿ ಬಂದಿದೆ. ಈಗ ಇನ್ನೂ ಚುನಾವಣೆ ಘೋಷಣೆ ಆಗಿಲ್ಲ. ಚುನಾವಣೆ ಘೋಷಣೆ ಆಗಬೇಕು. ಅದಾದ ನಂತರ ಎರಡನೇ ಅವಧಿಯ ಮೂವತ್ತು ತಿಂಗಳ ಪೈಕಿ ಒಂಬತ್ತು ತಿಂಗಳು ಮಾನ್ಯ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿ ಕಾರ್ಯನಿರ್ವಹಿಸಿದ್ದಾರೆ. ಉಳಿದ ಇಪ್ಪತ್ತು ಇಪ್ಪತ್ತೊಂದು ತಿಂಗಳ ಅವಧಿಗೆ ಚುನಾವಣಾ ಚುನಾಯಿತ ಅಧ್ಯಕ್ಷರು ಆಯ್ಕೆಯಾಗಬೇಕಾಗಿದೆ. ಈಗ ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗಕ್ಕೆ ಬಂದಿರೋದ್ರಿಂದ ನಮ್ಮ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಮಾನ್ಯ ಶಾಸಕರು, ಮಾನ್ಯ ರೇವಣ್ಣ ಸಾಹೇಬರು, ಎಮ್ ಎಲ್ ಸಿ ಅವರು, ಎಲ್ಲ ಪಕ್ಷದ ರೇವಣ್ಣ ಸಾಹೇಬರು ಎಲ್ಲರೂ, ದೇವೇಗೌಡರು ಸಾಹೇಬರು, ಕುಮಾರಣ್ಣವರೆಲ್ಲ ಇದರ ಉಸ್ತುವಾರಿ ಮತ್ತು ಸಲಹೆ ಸಹಕಾರ ಕೊಡ್ತಾರೆ. ಈ ಹಿಂದೆ ಜೆ ಡಿ ಎಸ್ ಪಕ್ಷಕ್ಕೆ ಬಹುಮತ ಇದ್ದರೂ ಸಹ ಚುನಾವಣಾ ಚುನಾವಣಾ ಒಂದು ಮೇಲ್ನೋಟದಿಂದ ಕ್ಯಾಟಗರಿ ಎಸ್ ಟಿ ಕ್ಯಾಟಗರಿಗೆ ಹೋಗಿ ನಾವು ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗೋದನ್ನ ಒಂದು ತಪ್ಪಿಸ್ಕೊಂಡಿದ್ದು. ಈ ಸಲ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿನೇ ಅಧ್ಯಕ್ಷರಾಗಿ ಚುನಾಯಿತರಾಗ್ತಾರೆ.
ನಾವು ಹಿಂದುಳಿದ ವರ್ಗ ಸೇರಿದ ಒಂದು ಇದರಿಂದ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೀನಿ. ನಮ್ಮ ತಂದೆ ಈ ಹಿಂದೆ ಮೂವತ್ತು ತಿಂಗಳ ಕಾಲ ಅಧ್ಯಕ್ಷ ಕಾರ್ಯನಿರ್ವಹಿಸಿದ್ದಾರೆ, ನನ್ನ ಪತ್ನಿನೂ ಸಹ ಅಧ್ಯಕ್ಷ ಕಾರ್ಯನಿರ್ವಹಿಸಿದ್ದಾರೆ. ಈ ಒಂದು ಅವಕಾಶ ಕೊಟ್ಟರೆ ನಾವು ನಾನು ಮೊದಲನೇ ಬಾರಿ ಸದಸ್ಯರಾಗಿದ್ದೀನಿ, ಸಾಮಾನ್ಯ ಕ್ಷೇತ್ರದಿಂದ ಗೆದ್ದು ಬಂದಿದ್ದೀನಿ. ಆದರೂ ನಾವು ಹಿಂದುಳಿದ ವರ್ಗಕ್ಕೆ ಒಂದು ಅವಕಾಶ ಸಿಕ್ಕಿರೋದ್ರಿಂದ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮೊನ್ನೆ ಹೈಕಮಾಂಡಲ್ಲಿ ಮತ್ತು ಸದಸ್ಯರಲ್ಲಿ ಶಾಸಕರಲ್ಲಿ ಮನವಿ ಮಾಡ್ಕೊಳ್ತೀವಿ.
ಮೀಸಲಾತಿ ಈಗ ಪ್ರಕಟ ಆಗಿದೆ. ಸುಮಾರು ಒಂಬತ್ತು ತಿಂಗಳು ವಿಳಂಬವಾಗಿ ಪ್ರಕಟ ಆಗಿದೆ. ನಮಗೆ ಉಳಿದಿದ್ದಿನ ಮೂವತ್ತು ತಿಂಗಳು, ಅದರಲ್ಲಿ ಇಪ್ಪತ್ತೊಂದು ತಿಂಗಳು ಒಂಬತ್ತು ತಿಂಗಳು ಕಳೆದೋಗಿದೆ. ಇರಲಿ, ಈಗ ಕೆಟಗರಿ ಅಧ್ಯಕ್ಷ ಸ್ಥಾನ ಬಿ ಸಿ ಎಮ್ ಎಗೆ ಬಂದಿದೆ, ಉಪಾಧ್ಯಕ್ಷ ಸ್ಥಾನ ಜನರಲ್ ವುಮೆನಿಗೆ ಬಂದಿದೆ. ಬಿ ಸಿ ಎಮ್ ಎಗೆ ಬಂದಿರೋದ್ರಿಂದ ನಾನು ಅದೇ ಕೆಟಗರಿಗೆ ಸೇರಿದವನಾಗಿರ್ತೀನಿ. ನಾನೊಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೀನಿ. ಸುಮಾರು ಮೂವತ್ತೈದು ನಲವತ್ತು ವರ್ಷದಿಂದ ಜೆ ಡಿ ಎಸ್ನ ಕಾರ್ಯಕರ್ತನಾಗಿ ನಿಷ್ಠೆ ಪ್ರಾಮಾಣಿಕತೆಯಿಂದ ವರಿಷ್ಠರಿಗೆ ಪಕ್ಷಕ್ಕೆ ಯಾವುದೇ ರೀತಿಯ ಮುಜುಗರ ಆಗದ ರೀತಿಯಲ್ಲಿ ಕೆಲಸ ನಿರ್ವಹಿಸಿಕೊಂಡು ಬಂದಿದ್ದೇನೆ ಪ್ರಾಮಾಣಿಕವಾಗಿ. ನನ್ನನ್ನು ಗಣನೆಗೆ ತಗೊಂಡು ಅಧ್ಯಕ್ಷ ಸ್ಥಾನಕ್ಕೆ ಈ ಬಾರಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಒಂದಾಗಿದ್ದೀವಿ, ಎಲ್ಲ ಒಂದೇನೆ, ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೀವಿ ಸರ್, ಅದರಲ್ಲಿ ಯಾವುದೇ ಇಲ್ಲ. ಅದು ಹೊಂದಾಣಿಕೆ ಅನ್ನೋದು ಪಕ್ಷದ ವರಿಷ್ಠರ ತೀರ್ಮಾನ, ಅವ್ರ ತೀರ್ಮಾನಕ್ಕೆ ಭಂಗ ಬರದ ರೀತಿಯಲ್ಲಿ ನಾವು ನಡ್ಕೊಂತೀವಿ.
ಸಿದ್ಧತೆ ಇದೆ.
ಅಧ್ಯಕ್ಷ ಕಳೆದ ಬಾರಿನೇ ಆಗಬೇಕಾಗಿತ್ತು. ಬಿ ಜೆ ಪಿ ಇರೋದ್ರಿಂದ ಅವರು ಇದು ಮಾಡ್ಕೊಂಡು ಇದು ಮಾ ಅಧ್ಯಕ್ಷರು ಮಾಡ್ಕೊಂಡಿದ್ರು. ಈ ವರ್ಷ ಈಗ ನಮ್ಮ ಕ್ಯಾಟಗರಿ ಆಗಿದೆ, ಅದರಿಂದ ಈ ಸರಿ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೀನಿ.
ಕಳೆದ ಬಾರಿ ಎಲ್ಲೋ ಮೈಂಡ್ ಗೇಮ್ ವರ್ಕ್ ಆಯ್ತಾ?
ಆಗಿದೆ, ಮಾಡಿದ್ದಾರೆ. ನಮಗೆ ಇದು ಮಾಡಿರಲಿಲ್ಲ. ಸುಮಾರು ಜನ ಆಕಾಂಕ್ಷಿಗಳಿದ್ದರು ಆವಾಗಲೂ, ಯಾರಿಗೂ ಇದಾಗಿಲ್ಲ. ಈ ಸರಿ ನೋಡೋಣ, ಆಗುತ್ತೆ.
ಈ ಸರಿ ಎಷ್ಟು ಜನ ಆಕಾಂಕ್ಷಿಗಳಿದ್ದೀರಿ ಈ ಥರದಲ್ಲಿ?
ಒಂದು ಐದು ಜನ, ಐದರಿಂದ ಆರು ಜನ ಇದ್ದಾರೆ ಆಕಾಂಕ್ಷಿಗಳು.
ಹಾಂ, ಸಿದ್ಧತೆ ಹೇಗೆ?
ಅದರಲ್ಲಿ ನಾನು ಒಬ್ಬ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಇದು ಮಾಡೋಣ.
ಖಂಡಿತ, ಅದಕ್ಕೆ ನಾನು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೀನಿ. ಯಾಕಂದರೆ ಇಷ್ಟು ದಿನ ನಮ್ಮ ನಗರಸಭೆಯಲ್ಲಿ ಅಧ್ಯಕ್ಷರು ಅಂತ ಯಾರೂ ಇಲ್ಲದೆ ಅದು ಅನಾಥವಾಗಿತ್ತು. ಎಲ್ಲ ಡಿ ಸಿ ಹ್ಯಾಂಡ್ ಓವರ್ ಮಾಡ್ತಿದ್ರು, ಬಟ್ ಅವರಿಗೆ ಡಿ ಸಿ ಅವರಿಗೆ ನಗರಸಭೆ ಮಾತ್ರ ಅಲ್ಲ, ಪ್ರತಿಯೊಂದು ಹಾಸನ ಜಿಲ್ಲೆಯನ್ನೇ ನೋಡಬೇಕಾಗಿರೋದ್ರಿಂದ ಅವರು ನಗರಸಭೆಯನ್ನೇ ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ನಮಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಶ್ಯಕತೆ ತುಂಬ ಇದೆ. ನಮ್ಮ ಸದಸ್ಯರುಗಳು ಏನಿದ್ದೀವಿ ನಾವು ನಗರಸಭಾ ಸದಸ್ಯರು, ನಮ್ಮ ಕುಂದುಕೊರತೆಗಳನ್ನ ಹೇಳಬೇಕು, ಆ ಕೆಲಸ ಕಾರ್ಯಗಳನ್ನ ನೆರವೇರಿಸ್ಕೊಡ್ಬೇಕು ಅಂದರೆ ನಮಗೆ ಅಧ್ಯಕ್ಷರ ಅವಶ್ಯಕತೆ ಇದೆ. So B C A category ಆಗಿರೋದು ನಮಗೆ ತುಂಬ ಖುಷಿ ತಂದು ಕೊಟ್ಟಿದೆ. ನಾನು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿದ್ದೀನಿ. ಹದಿನೈದನೇ ವಾರ್ಡು, ನನ್ನ ಹೆಸರು ಅಶ್ವಿನಿ ಮಹೇಶ್ ಅಂತ. ಯಾಕಂದರೆ ನನ್ನ ಹಸ್ಬೆಂಡ್ ಈಗಾಗಲೇ ಇಪ್ಪತ್ತೈದು ವರ್ಷದ ಹಿಂದೆನೇ ಒಂದ್ಸರಿ ಎಲೆಕ್ಷನಲ್ಲಿ ನಿಂತಿದ್ರು. ಮತ್ತು ಲಾಸ್ಟ್ ಟರ್ಮ್ ಏನಿದೆ ಅದರಲ್ಲಿ ಅವರು ಎಲೆಕ್ಷನಲ್ಲಿ ವಿನ್ ಆಗಿ ಅವರು ಸಾಕಷ್ಟು ಜನಸೇವೆಯನ್ನು ಮಾಡಿ ಹೆಸರು ಗಳಿಸಿ ಈ ವರ್ಷ ನಾನು ಗೆಲ್ಲೋದಕ್ಕೆ ಅದು ತುಂಬ ಕಾರಣಕರ್ತರಾಗಿದ್ದಾರೆ. ಜನ ಎಲ್ಲ ನಮ್ಮನ್ನು ಗುರುತಿಸಿದ್ದಾರೆ. ನಾವು ಆದಷ್ಟು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಶಕ್ತಿ ಮೀರಿ ನಮ್ಮ ವಾರ್ಡ್ನಲ್ಲಿ ಕೆಲಸಗಳನ್ನ ಮಾಡಿದ್ದೀವಿ.
ಸೊ ಹಾಗಾಗಿ ಮುಂದೆ ನನಗೂ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ನಮ್ಮ ಹಾಸನ ಜಿಲ್ಲೆಯನ್ನ ಒಂದು ಸುಂದರೀಕರಣ ಮಾಡುವಂಥದ್ದು ಮತ್ತು ಕೆಲವೊಂದು ಐಡಿಯಾಗಳು ನಮಗೂ ಇದೆ, ಅದನ್ನು ಮಾಡೋದಕ್ಕೆ ಅನುವು ಮಾಡಿಕೊಡ್ಲಿ ಅಂತ ಕೇಳ್ಕೊತೀನಿ ಸರ್. ಅಂದರೆ ನಾವು ಆಸೆ ಪಟ್ಟಿದ್ದೀವಿ, ನಮ್ಮಲ್ಲಿ ಕೆಲವೊಂದು ಐಡಿಯಾಸು ಇದೆ. ಬಟ್ ನಾವೇನೇ ಆಸೆ ಪಟ್ಟರು ನಮ್ಮಲ್ಲಿ ವರಿಷ್ಠರಾದಂತಹ ದೇವೇಗೌಡರ ಅಪ್ಪಾಜಿ ಇರ್ಬೋದು, ರೇವಣ್ಣ ಸಾಹೇಬ್ರು, ಎಚ್ ಡಿ ದೇವೇಗೌಡರು ಮತ್ತು ಮಾನ್ಯ ಶಾಸಕರಾದ ಸ್ವರೂಪ್ರವರು, ಅವರೆಲ್ಲ ಏನು ತೀರ್ಮಾನ ತಗೊತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಸರ್. ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಓಕೆ ಅಂತ ಹೇಳ್ತೀವಿ.
ಇದೀವಿ. ನಮ್ಮ ಹೈಕಮಾಂಡ್ ಮೇಲೆ ಎಲ್ಲ ತೀರ್ಮಾನ ಇರುತ್ತೆ. ರೇವಣ್ಣ ಸಾಹೇಬ್ರಾಗಲಿ ಅಥವಾ ನಮ್ಮ ಎಮ್ ಎಲ್ ಎವರಾಗಲಿ, ಸ್ವರೂಪ್ ಅವರು, ಅವ್ರ ಮೇಲೆ ಡಿಪೆಂಡು ಸರ್. ಒಂದು ಪಾರ್ಟೀಲಿ ಇದ್ಮೇಲೆ ಆ ಪಾರ್ಟಿಗೆ ನಾವು ನಿಷ್ಠವಾಗಿ ಇದ್ಮೇಲೆ ಆ ಪಾರ್ಟಿ ಏನು ಹೇಳುತ್ತೆ ಅದ್ರ ಮೇಲೆ ನಾವು ನಡ್ಕೋಬೇಕು ಸರ್.
ನೀವು ಆಕಾಂಕ್ಷಿ ಆಗಿದ್ದೀರಾ ಅಲ್ಲಿ?
ಆಕಾಂಕ್ಷೆ ಅಂತೂ ಹೋದ ಸತಿನೂ ಆಗಿದ್ದೇ, ಯಾವುದೋ ಒಂದು ಕಾರಣಕ್ಕಾಗಿ ಮುಂದಕ್ಕೆ ಕೊಡ್ತೀನಿ ಅಂತ ಹೇಳಿದರು, ಆಯಿತು ಅಂತ ದೊಡ್ಡವ್ರಿಗೆ ನಾವು ತಲೆ ಬಾಗ್ತೀವಿ.
ಕಳೆದ ಬಾರಿನೇ ಚುಕ್ಕಾಣಿ ಹಿಡಿಬೋದಿತ್ತ ನೀವು?
ಏನು ಸರ್?
ಕಳೆದ ಬಾರಿನೇ ಅಧಿಕಾರ ಹಿಡಿಬೋದಿತ್ತಾ?
ಅಲ್ಲ, ಕೈಲಿ ಹೋದ ಸತಿನೇ ಹಿಡಿಬೋದಾಗಿತ್ತು, ಆದರೂ ಆದರೆ ನಮ್ಮ ಹೈಕಮಾಂಡ್ ಏನು ಹೇಳುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ ನಾವು.
ಹ್ಞೂ
ಹೈಕಮಾಂಡ್ ಬಿಟ್ಟು ನಾವು ಹೋಗಲ್ಲ ಸರ್, ಹೈಕಮಾಂಡ್ ಮೇಲೆ ಡಿಪೆಂಡು.
ಹ್ಞೂ.
ನಿಮ್ಮ
ಮೀಸಲಾತಿ ಪ್ರ ಪ್ರಕಟ ಆಗಿರೋದ್ರಿಂದ ಈಗ ನಾನು ಒಬ್ಬ ಆಕಾಂಕ್ಷಿನೇ. ನಾನು ಬಿ ಜೆ ಪಿ ನಗರಸಭಾ ಸದಸ್ಯ. ಅದರಿಂದ ನಮ್ಮ ವರಿಷ್ಠರನ್ನ ನಾನು ಕೇಳ್ಕೊಳ್ತೀನಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಖಂಡಿತ ಅವ್ರು ಅವಕಾಶ ಮಾಡಿಕೊಟ್ರೆ ನಾನು ಅವರಿಗೆ
ಜೆ ಡಿ ಎಸ್ ಸದಸ್ಯರ ಜ- ಸಂಖ್ಯೆ ಜಾಸ್ತಿ ಇದೆ.
ಇರ್ಬೋದು. ಆದರೆ ಈಗ ನಮ್ಮಿಬ್ಬರಲ್ಲೂ ಹೊಂದಾಣಿಕೆ ಇರೋದ್ರಿಂದ ನಾನು ನಮ್ಮ ಬಿ ಜೆ ಪಿ ವರಿಷ್ಠರನ್ನ ನಾನು ಕೇಳ್ಕೊಳ್ತೀನಿ. ಕೇಳಿಕೊಂಡು ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಅವ್ರು ಮಾಡಿಕೊಟ್ರೆ ಖಂಡಿತ ನಾನು ಆಕಾಂಕ್ಷೆಗೆ ಉಳ್ಕೊಳ್ತೀನಿ.
ಕಳೆದ ಸಲನೂ ಅಧ್ಯಕ್ಷರು ನಿಮ್ಮ ಪಕ್ಷದವರೇ ಇದ್ದರು.
ಆದರೆ ಇರ್ಬೋದು, ಆದರೆ ಆವಾಗ ಕ್ಯಾಟಗರಿ ಬೇರೆ ಇತ್ತು. ಈಗ ನಮ್ಮ ಕ್ಯಾಟಗರಿ ಬಂದಿದೆ, ಬಿ ಸಿ ಎಮ್ ಎ ಬಂದಿರೋದ್ರಿಂದ ನಾನು ನಮ್ಮ ವರಿಷ್ಠರನ್ನ, ಬಿ ಜೆ ಪಿ ವರಿಷ್ಠರನ್ನ ಕೇಳಿಕೊಂಡು ಇದರಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಾಡಿಕೊಟ್ರೆ
ಅವಕಾಶ ಮಾಡಿಕೊಟ್ರೆ ಅದನ್ನು ಯಾವ ಥರ ಇದು ಮಾಡಿ
ಖಂಡಿತ ಮಾಡಿಕೊಟ್ರೆ ನನಗೆ ಅವ್ರು ಯಾವ ರೀತಿ ಹೇಳ್ತಾರೆ, ನಮ್ಮ ನಗರಕ್ಕೆ ಏನು ಬೇಕು ಸವಲತ್ತುಗಳು ಇವನ್ನೆಲ್ಲ ನಾನು ಮಾಡಲಿಕ್ಕೆ ಬದ್ಧನಾಗಿರ್ತೀನಿ.
B J P J D S ಎಲ್ಲ ಒಗ್ಗಟ್ಟಾಗಿ ಮಾಡ್ತೀರಾ?
ಮಾಡ್ತೀವಿ ಖಂಡಿತ.
ಹೇಳಿ.
B J P J D S ಮೈತ್ರಿ ಇರೋದ್ರಿಂದ ಒಟ್ಟಿಗೆ ಮಾಡಲಿಕ್ಕೆ ನನಗೆ ಒಂದು ಅವಕಾಶ ಕೊಟ್ಟರು ಮಾಡಿಕೊಡ್ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ಜಿ ಆರ್ ಶ್ರೀನಿವಾಸ್ ಅಂತೇಳಿ, ನಗರಸಭಾ ಸದಸ್ಯ, ಆರನೇ ವಾರ್ಡು.
ಎಷ್ಟನೇ ವಾರ್ಡು?
ಇವರಲ್ಲಿ ಗಿರೀಶ್ ಚನ್ನವೀರಪ್ಪನವರ ತಂದೆ ಚನ್ನವೀರಪ್ಪನವರು ಕೂಡ ಅಧ್ಯಕ್ಷರಾಗಿದ್ರು. ಹಾಗೆ ಗಿರೀಶ್ ಅವರ ಪತ್ನಿಯು ಕೂಡ ಅಧ್ಯಕ್ಷರಾಗಿದ್ರು. ಚಂದ್ರೇಗೌಡ, ಅಮೀರ್ ಜಾನ್ ಮತ್ತಿತರರು ಪ್ರಬಲ ಆಕಾಂಕ್ಷಿಗಳಾಗಿದ್ದು ಇವರಿಗೆ ವರಿಷ್ಠರ ಕೃಪಾ ಕಟಾಕ್ಷ ಮಾತ್ರ ಬಾಕಿ ಇದೆ. ಸದ್ಯದಲ್ಲಿ ರೇವಣ್ಣನವರೇ ಮಧ್ಯಸ್ಥಿಕೆ ವಹಿಸ್ತಾರಾ ಅಥವಾ ಕುಮಾರಣ್ಣನವರ ಬಳಿ ದುಂಬಾಲು ಬೀಳ್ತಾರಾ ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ಸತ್ಯ ಸುದ್ದಿಗಾಗಿ ಸದಾ ನೋಡ್ತಾ ಇರಿ ವಿವಿಸಿ ನ್ಯೂಸ್. ಸತ್ಯದ ಕಡೆ ನಮ್ಮ ನಡೆ.